ನಮಸ್ತೆ ಎಲ್ಲರಿಗೂ, SM life style Kannada ಚಾನಲ್ಗೆ ಸ್ವಾಗತ. ಇವತ್ತು ನಾನು mango special ಮಾಡ್ತಾಯಿದ್ದೀನಿ. ಏನೆಲ್ಲ ಬೇಕು ನೋಡ್ಕೊಂಡು ಬರೋಣ. 4 ಮಾವಿನ ಹಣ್ಣು ಬೇಕು, ಹಾಗೆ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಗ್ಗರಣೆಗೆ ಬೆಳ್ಳುಳ್ಳಿ, ಉದ್ದಿನಬೇಳೆ, ಹಾಗೆ ಸಾಸಿವೆ, ಮೆಣಸು, ಬೇವಿನ ಎಲೆ, ಹಾಗೆ ತೆಂಗಿನ ಎಣ್ಣೆ. ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ಫಸ್ಟಿಗೆ ಮಾವಿನ ಹಣ್ಣನ್ನು ಕಟ್ ಮಾಡಿಬಿಟ್ಟು ಅದರ ಸಿಪ್ಪೆ ಸಮೇತ ತೆಗೆದು ಸೈಡಿಗಿಡಿ. ಎಲ್ಲನೂ ಸಿಪ್ಪೆ ಎಲ್ಲ ತೆಗೆದು ಹೀಗೆ ಕಟ್ ಮಾಡಿ ಇಡಿ. ಹಾಗೆ ಇದನ್ನು ಸಪ್ರೇಟ್ ತೆಗೆದು ಇಡಿ. ಹಾಗೆ ಸಿಪ್ಪೆಯಲ್ಲಿ ಇಟ್ಟಿದ್ದಂಥ ಮಾವಿನ ಹಣ್ಣನ್ನು ಹೀಗೆ ಚಿವುಟಿ ಎಲ್ಲ ಅದರ ಹಣ್ಣನ್ನು ಹೊರಗೆ ತೆಗೆಯಿರಿ. ಫುಲ್ಲು ಹೀಗೆ ತೆಗೆಯಿರಿ. ಆಮೇಲೆ ಅದಕ್ಕೆ ಬೆಲ್ಲ ಹಾಕಿ, ಸ್ವಲ್ಪ ಉಪ್ಪು ಹಾಕಿ, ಹಾಗೆ ನೀರು ಹಾಕಿ ಮಿಕ್ಸ್ ಮಾಡಿ. ಹಾಗೆ ಎರಡನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಗ್ಯಾಸಲ್ಲಿ ಇಟ್ಟು ಸ್ವಲ್ಪ ಬೇಯಿಸಿ. ಆಮೇಲೆ ಬೆಲ್ಲ ಬೇಕಾದರೆ ಹಾಕ್ಕೊಳ್ಳಿ, ರುಚಿಗೆ ಉಪ್ಪು ಕಡಿಮೆ ಇದ್ದರೂ ಹಾಕ್ಕೊಳ್ಳಿ ನೋಡಿಕೊಂಡು. ಅದನ್ನು ಚೆನ್ನಾಗಿ ಕುದಿಸಿ. ಒಂದು ವೇಳೆ ಇದು ತೆಳು ಬಂದರೆ ಒಂದು ಕಪ್ಪಿಗೆ ಜೋಳದ ಹಿಟ್ಟು ಹಾಕಿ ನೀರು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಹಾಕಿ. ಅದೇ ರೀತಿ ನಾನಿಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೇನೆ. ಹಾಗೆ ಈ ಮ್ಯಾಂಗೋ ರೆಸಿಪಿ ನಿಮಗೆ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮ್ಯಾಂಗೋ ರೆಸಿಪಿನ ಹೆಚ್ಚಾಗಿ ವೆಜ್ ಮದುವೆ ಊಟಕ್ಕೆ, ಮನೆಯ ಗೃಹ ಪ್ರವೇಶಕ್ಕೆ, ಹಾಗೆ ಯಾವುದೇ ವೆಜ್ ಸಮಾರಂಭಕ್ಕೆ ಇದನ್ನು ಮಾಡೇ ಮಾಡ್ತಾರೆ. ಅದು ಮ್ಯಾಂಗೋ ಆಗುವ ಸೀಸನಲ್ಲಿ ಜಾಸ್ತಿಯಾಗಿ ಮಾಡ್ತಾ ಇರ್ತಾರೆ. ಇದು ಒಂದು ಸೈಡ್ ಡಿಶ್ಶು. ಅನ್ನ ಜೊತೆ ಸಾಂಬಾರು ಅಥವಾ ರಸಂ ಇದ್ದರೆ ಇದು ಸೈಡಿಗೆ ನಾವು ತಿನ್ನೋಕ್ಕೆ ಒಳ್ಳೆಯದಿರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ. ಇದನ್ನು ಮಂಗಳೂರಿನಲ್ಲಿ ಮಾವಿನ ರಸಾಯನ ಅಂತಲೂ ಕರೀತಾರೆ. ಹಾಗೆ ಇಲ್ಲಿ ನನ್ನ ಒಗ್ಗರಣೆಯು ರೆಡಿ ಆಗ್ತಾ ಇದೆ. ಒಗ್ಗರಣೆ ಹಾಕಿ ಅದನ್ನು ಬಾಯಿ ಮುಚ್ಚಿ ಇಟ್ಟರೆ ನನ್ನ ಮಾವಿನ ಹಣ್ಣಿನ ರೆಸಿಪಿ ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಒಳ್ಳೆ ಆಗ್ತದೆ ಇದು.
ಒಂದು 10 ನಿಮಿಷ ಹಾಗೆ ಬಾಯಿ ಮುಚ್ಚಿ ಇಡಿ. ನೋಡಿ, ಇಲ್ಲಿ ನನ್ನ ಮಾವಿನ ರೆಸಿಪಿ ರೆಡಿಯಾಯಿತು. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.